ಅದಾದಮೇಲೆ ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಅವ್ರು ಯಾರು, ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಅವ್ರು ಯಾರು ಕತೆ ಹೇಳಿದೆ. ಕೆ.ವಿ. ರಾಜು ಕೆಲಸವಿಲ್ಲದೆ ಸುಮ್ಮನೆ ಕೂತಿದ್ರು. ಸರಿ, ಒಂದು ಕೆಲಸ ಮಾಡಿ ಸರ್, ನೀವು ಸ್ಕ್ರೀನ್ ಪ್ಲೇ ಮಾಡಿಕೊಟ್ಬಿಡಿ ಅಂದೆ. ಯಾವ ನಿನಗೆ ಅದ್ಭುತವಾದ ಒಂದು ಸಿನಿಮಾ ಮಾಡೋಂಗೆ ಮಾಡ, ಫ್ರೆಂಚ್ ಸ್ಟೈಲಲ್ಲಿ ಸ್ಕ್ರಿಪ್ಟ್ ಮಾಡಿಕೊಡ್ತೀನಿ ಮಾಡು ಅಂದರು. ನೀವು ಯಾವ ಸ್ಟೈಲಲ್ಲಿ ಮಾಡಿದ್ರು ನಾನು ಮಾಡ್ತೀನಿ ಸರ್ ಅಂತ ಹೇಳಿದೆ. ಅವರೊಂದು ಸ್ಕ್ರಿಪ್ಟ್ ಮಾಡಿಕೊಟ್ರು. ನನಗೆ ಅರ್ಥವಾಗಿಲ್ಲ, ಆ ಥರ ಬರೆದಿದ್ರು. ಸರ್ ಇದು ಹಿಂಗಿದೆ ಸರ್, ಅದು ಹಂಗಿದೆ ಸರ್ ಅಂತೆಲ್ಲ ಹೇಳಿ ಡಿಸ್ಕಷನ್ ಮಾಡ್ತಿದ್ದಂಗೆ ಈ ಕೆ ಮಂಜು ಒಂದು ದಿವಸ ಸಿಕ್ಬಿಟ್ಟು, ಅರೆ ನನ್ನ ಪಿಕ್ಚರ್ ಮಾಡ್ತೀಯ ಒಂದು? ಏ ಮಾಡ್ತೀನಪ್ಪ ಅಂದೆ. ಇದೇನೋ ಮಾಡ್ತಾಯಿದ್ದೀಯಂತೆ ಅಂತಂದರು. ಹೌದು ಇದು ಮಾಡ್ತಾಯಿದ್ದೀನಿ ಅಂದೆ. ಇದಾದ್ಮೇಲೆ ಮಾಡೋಣ ಬಿಡು ಅಂದೆ. ಇಲ್ಲ ಇಲ್ಲ, ನಾನು ಇಮ್ಮಿಡಿಯೇಟಾಗಿ ಸ್ಟಾರ್ಟ್ ಮಾಡಬೇಕು, ಸಾಯಿ ಕುಮಾರ್ ಡೇಟ್ ಕೊಟ್ಬಿಟ್ಟಿದ್ದಾನೆ. ಯಾರನ್ನ ಇಟ್ಕೊಳ್ಳಿ ಡೈರೆಕ್ಟರ್ನ ಅಂದರು. ಒಂದು ಕೆಲಸ ಮಾಡು, ನಮ್ಮ ಕೆ.ವಿ. ರಾಜು ಫ್ರೀ ಆಗಿದ್ದಾರೆ, ಮಾಡ್ತಾರೆ ಮಾಡು ಅಂತ ಹೇಳ್ಬಿಟ್ಟು ಕೆ.ವಿ. ರಾಜು ಅವ್ರನ್ನ ಕರ್ಕೊಂಡೋಗಿ ಐಲ್ಯಾಂಡ್ಸ್ ಹೋಟ್ಲಲ್ಲಿ ಪರಿಚಯ ಮಾಡಿಸಿ ಅಲ್ಲಿ ರೂಮ್ ಹಾಕ್ಸ್ಕೊಟ್ಬಿಟ್ಟೆ.
ರಾಷ್ಟ್ರಗೀತೆ.
ರಾಷ್ಟ್ರಗೀತೆ ಸಿನಿಮಾ ಆಯಿತು. ಆಮೇಲೆ ಸಿನಿಮಾ ಓಡಲಿಲ್ಲ, ಬಂದು ನನಗೆ ಬಾಯಿಗೆ ಬಂದಂಗೆ ಬೈದ ಯಾರೋ ಮಂಜು. ಆ ಸಿನಿಮಾ ಮುಹೂರ್ತ ಆಯಿತು, ಶೂಟಿಂಗ್ ಸ್ಟಾರ್ಟ್ ಮಾಡಿದೆ. ಕಂಠೀರವದಲ್ಲಿ ಸೆಟ್ ಹಾಕಿದ್ದೆ. ಕಂಠೀರವದಲ್ಲಿ ಸೆಟ್ ಹಾಕ್ಬಿಟ್ಟು ಶೂಟಿಂಗ್ ಮಾಡಿದ್ದೀನಿ ಒಂದು ದಿವಸ.
ಯಾವ್ದು ಅವ್ರು ಬಿಟ್ಟು ಇವ್ರು ಬಿಟ್ಟು.
ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಅವ್ರು ಯಾರು ಹೊಸ ಹೀರೋಯಿನ್ನು ಯಾರೋ ಒಬ್ಳು ಕೌಶಿಕಿ ಅಂತ ಹೆಸರಿಟ್ಟೆ ಅವಳಿಗೆ. ಅವಳ ಹೆಸರೇನೋ ಅರ್ಚನಾ ಗೌಡ ಅಂತಿತ್ತು. ಬೇಡಮ್ಮ, ಅರ್ಚನೆ ಪೂಜೆ ಎಲ್ಲ ಬೇಡ ಇದು ಅಂತ ಹೇಳ್ಬಿಟ್ಟಿದ್ದೀನಿ. ಕೌಶಿಕಿ ಅಂತ ಒಳ್ಳೆ ಹೆಸರಿಟ್ಟೆ. ಆ ಇಟ್ಟ ಮೇಲೆ ಫಸ್ಟ್ ಡೇ ಶೂಟಿಂಗ್ ಆಯಿತು. ಎರಡನೇ ದಿವಸ ರಾತ್ರಿ ಇವಳೆಲ್ಲ ಯಾವರ ಜೊತೆ ಪಿಕ್ನಿಕ್ ಹೋಗ್ಬಿಟ್ಟು ಆಕ್ಸಿಡೆಂಟ್ ಮಾಡ್ಕೊಂಡು ಮೂತಿ ಮಖ ಎಲ್ಲ ಕಿತ್ತಿಸ್ಕೊಂಡು ಬಂದಿದ್ಲು. ಅದಕ್ಕೋಸ್ಕರ ಒಂದು 8 ದಿವಸ ಬ್ರೇಕ್ ಆಯಿತು. ಆವಾಗ ಹೇಳಿದೆ ನಾನು ಪ್ರೊಡ್ಯೂಸರ್ಗೆ, ಸರ್ ಯಾಕೋ ಈ ಹುಡುಗಿ ಸರಿ ಇಲ್ಲ, ಯಾವನ ಜೊತೆಲ್ಲ ಹೋಗಿ ಮರ್ಯಾದೆ ಎಲ್ಲ ಹರಾಜು ಹಾಕಿದಾಳೆ, ಇಲ್ಲಿ ನೋಡಿದ್ರೆ ಆ ಕತೆ ಇದು ಆ ಸೀನ್ಗೆ ಇದಾಕಲ್ಲ, ತೊಡೆ ತೋರಿಸಲ್ಲ, ನಾನು ಬಗ್ಗಲ್ಲ ಎದೇಳಲ್ಲ ಅಂತ ಇದು ಬೇರೆ ಕತೆ ಮಾಡ್ತಾ ಇದ್ದಾಳೆ ಇವಾಗಲೇ ಕಿರಿಕಿರಿ. ಬೇರೆ ಯಾವ್ದನ್ನ ಹುಡುಗಿನ ಹಾಕಿ ಮಾಡೋಣ, ಹೆಂಗೂ 8 ದಿವಸ ಲೇಟಾಗಿದೆ, ಇನ್ನೊಂದು 8 ದಿವಸ ಆದರೂ ಚಿಂತೆ ಇಲ್ಲ, ಒಳ್ಳೆ ಹೀರೋಯಿನ್ ಕರ್ಕೊಂಬಂದು ಮಾಡೋಣ ಅಂತೆಲ್ಲ ಹೇಳ್ಬಿಟ್ಟು ಮಾಡಿದ್ರೆ ಪ್ರೊಡ್ಯೂಸರ್ ಒಬ್ಬನೇ ಒಬ್ಬ ಡಾಕ್ಟರ್ ನಾಗೇಶ್ ಗಾರು ಹೇಳೋದು ಮಾತು ಕೇಳದೆ ಹೋದ್ಮೇಲೆ ಏನಕ್ಕೆ ಸಿನಿಮಾ ಮಾಡ್ಬೇಕು ನಾವು ಅಂತ. ಅವನದು ರಾಮ್ಕುಮಾರ್ದು ಒಂಥರ ಕಿರಿಕಿರಿ, ಅವನು ಲೇಟಾಗಿ ಬರೋದು. ಆಮೇಲೆ ಇವನು ಯಾರೋ ಪ್ರೊಡ್ಯೂಸರ್ ಕಡೆಯಿಂದ ಅವನು ಯಾರೋ ಒಬ್ಬ ತೆಲುಗು ಹೀರೋನ್ ಕರ್ಕೊಂಬಿಟ್ಟು ಇವನು ಮಾಡಿಬಿಡಿ ನನಗೆ ಫೈನಾನ್ಷಿಯಲ್ ಹೆಲ್ಪ್ ಆಗ್ತಾ ಇದೆ ಅಂತೇಳಿ ಅವ್ನು ಯಾವನ್ನ ಭಾಷೆ ಬರ್ದವನೊಬ್ಬನ ತಗೊಂಬಂದು ನಿಲ್ಲಿಸ್ದ. ಓ ಸಾರ್, ಕತೆ ಮಾಡೋವಾಗ ಎಷ್ಟು ಚೆನ್ನಾಗಿ ಎಷ್ಟು ಅದ್ಭುತವಾಗಿ ಕತೆ ಕೇಳಿ ಎಕ್ಸ್ಟ್ರಾಡಿನರಿ ಸರ್ ಮಾಡೋಣ ಸರ್ ಅಂತೇಳಿ ಅಡ್ವಾನ್ಸ್ ಕೊಟ್ಟು ಸ್ಕ್ರಿಪ್ಟ್ ಮಾಡೋರ್ಗೂ ಸುಮ್ಮನಿದ್ದು ಈ ಶೂಟಿಂಗ್ ಟೈಮಲ್ಲಿ ಕಿರಿಕಿರಿ ಮಾಡೋ ಪ್ರೊಡ್ಯೂಸರ್ಗಳು ಭಾಳ ಜನ ನೋಡ್ಬಿಟ್ಟೆ ನಾನು. ಎಷ್ಟೋ ಕಿರಿಕಿರಿ ಮಾಡಿಬಿಟ್ರು ಇವರು. ಸೊ ಒಬ್ಬ ಡೈರೆಕ್ಟರ್ ಆದವನಿಗೆ ಆ ಕಿರಿಕಿರಿಗಳು ಅನುಭವಿಸ್ಕೊಂಡು ಶೂಟಿಂಗ್ ಮಾಡಬೇಕು ಅಂದರೆ ಎಷ್ಟು ನೋವಾಗುತ್ತೆ. ಒಬ್ಬೊಬ್ರದ್ದು ಒಂದೊಂಥರ ಕಿರಿಕಿರಿ, ಅಲ್ಲಿ ಯಾರ್ದೋ ತಪ್ಪುಗಳಿಗೆಲ್ಲ ನಾವು ತಲೆ ಮೇಲೆ ಹಾಕಬೇಕು. 5, 6, 7 ಸೆಟ್ಟು 8 ಸೆಟ್ಟು ಹಾಕಿ ಸಾಂಗ್ ಶೂಟಿಂಗ್ ಮಾಡಿದ್ದೀನಿ, ಆ ಸಾಂಗ್ಗಳು ಮಾಡಿದ್ದೀನಿ, ಸೀನ್ಗಳು ಮಾಡಿದ್ದೀನಿ, ಎಲ್ಲ ಟ್ವಿಸ್ಟ್ಗಳು, ಡಬಲ್ ಆ್ಯಕ್ಟಿಂಗ್ ಟ್ವಿಸ್ಟ್ಗಳು, ಅವಿನಾಶ್ ಕ್ಯಾರೆಕ್ಟರ್ ಅಂತೂ ಎಕ್ಸ್ಟ್ರಾಡಿನರಿ, ಹೀರೋಯಿನ್ ಕ್ಯಾರೆಕ್ಟರ್ ಅಂತೂ ಯಾರನ್ನ ಹೊಸ ಹುಡುಗಿ ಮಾಡಿದ್ರೆ ಅದನ್ನು ನಂಬರ್ 1 ಹೀರೋಯಿನ್ ಆಗುವಂಥ ಕ್ಯಾರೆಕ್ಟ್ರು. ಎಲ್ಲ ಸ್ವಯಂಕೃತ ಅಪರಾಧಗಳಿಂದ ಆ ಆರ್ಟಿಸ್ಟ್ಗಳು ಅವರವ್ರ ಕಾಲ ಮೇಲೆ ಅವರೇ ಕರ್ಪೂರ ಹಚ್ಚಿಸ್ಕೊಂಡು ಕಾಲು ಸುಟ್ಕೊಂಡು ಮನೇಲಿ ಮಲ್ಕೊಂಡ್ರು. ಯಾರೂ ಉದ್ಧಾರ ಆಗಿಲ್ಲ, ಸಿನಿಮಾ ರಿಲೀಸೇ ಆಗಿಲ್ಲ. ಈ ಸಿನಿಮಾ ಫೇಲ್ ಆಗುತ್ತೆ ಅಂತ ಹೇಳ್ದ. ನಾನು ಹೇಳಿದೆ, ಈಗ ಟೈಮ್ ಸರಿ ಇಲ್ಲ ರೀ, ಬೇಡ, ರಿಲೀಸ್ ಮಾಡಬೇಡಿ, ಇನ್ನೂ ಒಳ್ಳೆ ಥಿಯೇಟ್ರ್ ಇಟ್ಕೊಂಡು ಮಾಡೋಣ, ಇದು ಭಾಳ ಸ್ಟೈಲಿಶ್ ಪಿಕ್ಚರು, ಇನ್ನು 10 ವರ್ಷ ಬಿಟ್ಟು ಮಾಡಬೇಕಾಗಿತ್ತು, ಈಗ ನಾವು ಅಡ್ವಾನ್ಸ್ ಆಗಿ ಮಾಡಿದ್ದೀವಿ, ಆ ಥರ ಸ್ಕ್ರಿಪ್ಟು ಟೆಕ್ನಿಕ್ ಇದೆ ಇದರಲ್ಲಿ, ಸೊ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಯಾರ್ದೋ ಮಾತು ಕೇಳ್ಕೊಂಡು ಓವರ್ ನೈಟು 4 ಪೋಸ್ಟರ್ ಅಂಟಿಸ್ಬಿಟ್ಟು ಮಾರನೇ ದಿವಸ ರಿಲೀಸ್ ಮಾಡ್ಬಿಟ್ಟ ಪಿಕ್ಚರ್ನ. ಪ್ರೆಸ್ ಮೀಟ್ ಕರೆದಿದ್ದಾನೆ, ನನಗೆ ಕರೆದಿಲ್ಲ. ಅಲ್ಲಿ ಬಾಯಿಗೆ ಬಂದಂಗೆಲ್ಲ ನನ್ನ ಮೇಲೆ ಏನೇನು ಸಿಟ್ಟಿತ್ತ ಸೆಟ್ಟಲ್ಲಿ ಡೈರೆಕ್ಟರ್ ಮೇಲೆ ಎಲ್ಲ, ಅಲ್ಲಿ ನಾನು ಇಲ್ವಲ್ಲ, ನನ್ನ ಆಬ್ಸೆನ್ಸಲ್ಲೆಲ್ಲ ಒದರ್ಬಿಟ್ಟಿದ್ದಾರೆ ಅಲ್ಲಿ ಪ್ರೆಸ್ನವ್ರ ಮುಂದೆ. ಡೈರೆಕ್ಟರ್ ಸರಿಯಾಗಿ ವರ್ಕ್ ಮಾಡಲಿಲ್ಲ, ಡೈರೆಕ್ಟರ್ ಸರಿಯಾಗಿ ವರ್ಕ್ ಮಾಡಲಿಲ್ಲ ಅಂತ. ಏನು ವರ್ಕ್ ಮಾಡೋದು ನಿಮ್ಮಂಥವ್ರನ್ನೆಲ್ಲ ಕಟ್ಕೊಂಡು? ಕೆಟ್ಟೋಗಿರೋ ಗಾಡಿ ಕೈ ಕೊಟ್ರೆ ಎಷ್ಟು ದೂರ ಡ್ರೈವ್ ಮಾಡೋಕ್ಕಾಗುತ್ತೆ ಒಬ್ಬ ಡ್ರೈವರು? ಅವ್ರ ತಪ್ಪುಗಳು ಅವ್ರು ಬಚ್ಚಿಟ್ಕೋತಾರೆ. ಗಾದೆ ಇದೆಯಲ್ಲ, ಸೋಲು ನಿರ್ದೇಶಕನಿಗೆ, ಗೆಲುವು ಎಲ್ಲರಿಗೆ. ಇಲ್ಲಿ ಸೋತರು ಗೆದ್ರೂ ಒಂದೇ ಒಂದು ನಾನು ಹೇಳ್ತೀನಿ ಇವತ್ತೂ, ಅದು ನಿರ್ದೇಶಕಂದೇ, ಬೇರೆ ಇನ್ಯಾರ್ದು ಆಗಕ್ಕೆ ಸಾಧ್ಯ ಇಲ್ಲ. ಇವರ ಭ್ರಮೆಗಳಲ್ಲಿರ್ಬೋದು ಅಷ್ಟೇ. ಆ ಥರ ನಟ ನಟಿಯರು ಇಲ್ಲ, ಆ ಥರ ನಿರ್ಮಾಪಕರು ಇಲ್ಲ ಇವತ್ತು. ಈಗ ಯಾಕೆ ಸಿನಿಮಾಗಳು ಸೋಲ್ತಿದ್ದಾವೆ, ಯಾಕೆ ಸೋಲ್ತಿದ್ದಾವೆ ಇಷ್ಟು ಸಿನಿಮಾಗಳು? ಈಗ ನಾನು 10 ವರ್ಷದಿಂದ 15 ವರ್ಷದಿಂದ ಸ್ಟಡಿ ಮಾಡ್ಕೊಂಬರ್ತೀನಿ, ಎಲ್ಲ ಸಿನಿಮಾನೂ ನೋಡ್ತೀನಿ, ಹೊಸಬ್ರದ್ದು ಎಲ್ಲರದು ಫಸ್ಟ್ ಡೇ ನೋಡ್ತೀನಿ ನಾನು. ಈ 2 ವರ್ಷದಿಂದ ನೋಡೋದು ಬಿಟ್ಬಿಟ್ಟೆ, ಯಾಕೆಂದರೆ ಎಲ್ಲರೂ ಅದೇ ಥರ ಸಿನಿಮಾ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಈ ಪ್ರೊಡ್ಯೂಸರ್ಗಳು ಬಂದು ಆ ಪ್ರೆಸ್ಸಲ್ಲಿ ಮೀಡಿಯಾದಲ್ಲಿ ಕೂತ್ಕೊಂಡು ಅಳೋದು, ನನಗೆ ಇಷ್ಟು 60 ಲಕ್ಷ ಅಂತ ಹೇಳ್ದೆ ಸರ್, 4.5 ಕೋಟಿ ಆಯಿತು, ಫ್ಯಾಕ್ಟ್ರಿ ಮಾರ್ಬಿಟ್ಟೆ, ಮನೆ ಮಾರ್ಬಿಟ್ಟೆ, ಹೆಂಡ್ತಿ ಒಡವೆ ಮಾರ್ಬಿಟ್ಟೆ ಅಂತ ಸೂಸೈಡ್ ಮಾಡ್ಕೊಂಡವರು ಇದ್ದಾರೆ. ಕಷ್ಟಪಟ್ಕೊಂಡು ಕೂಲಿ ಕೆಲಸಕ್ಕೆ ಬೇರೆಯವ್ರ ಹತ್ರ ಕೆಲಸಕ್ಕೆ ಹೋಗ್ತಾ ಇರೋರು ನಿರ್ಮಾಪಕರುಗಳಿದ್ದಾರೆ. ಲಿಸ್ಟೇ ಇದೆ, ದೊಡ್ಡ ಲಿಸ್ಟು. ನಾನು ಪ್ರೊಡ್ಯೂಸರ್ಗಳನ್ನ ಬೈದೆ, ಯಾಕೆ ಸ್ವಾಮಿ ಇಂಥ ತಪ್ಪುಗಳೆಲ್ಲ ಮಾಡ್ತೀರಾ ನೀವು ಅಂತ. ಸಾರ್ ಬಂದು ಹೇಳ್ಬಿಟ್ರು, ಸಾರ್ ಹಿಂಗೆ ಬಂದ್ಬಿಡುತ್ತೆ, ಇಷ್ಟು ಕೋಟಿ ಬಂದ್ಬಿಡುತ್ತೆ, ಅಷ್ಟು ಕೋಟಿ ಬಂದ್ಬಿಡುತ್ತೆ, ಇಲ್ಲಿ OTTನಲ್ಲಿ ಇಷ್ಟು ಬರುತ್ತೆ, TV rates ಇಷ್ಟು ಬಂದ್ಬಿಡುತ್ತೆ, ಒಂದೊಂದು ಏರಿಯಾ ಇಷ್ಟು ಬಂದ್ಬಿಡುತ್ತೆ ಅಂತ. ಏನು ಇವರೆಲ್ಲನೂ ದರ್ಶನ್ ಸಿನಿಮಾ ಹೀರೋಗಳ ಇಲ್ಲ ದರ್ಶನ್ ಸಿನಿಮಾ ಪ್ರೊಡ್ಯೂಸರ್ ಡೈರೆಕ್ಟರ್ಗಳ ಇವರು ದುಡ್ಡು ಬಂದ್ಬಿಡುತ್ತೆ ಅನ್ನೋಕ್ಕೆ. ನಾನು ಈ ನಿರ್ಮಾಪಕರು ಹೇಳೋದು ಇಷ್ಟೇ, ಸ್ವಾಮಿ ನೀವು ಒಂದು ಅಂಗಡಿಗೆ ಹೋಗ್ತೀರಾ, ಒಂದು ಜೊತೆ ಚಪ್ಪಲಿ ತಗೋಬೇಕು ಅಂತ ಇಟ್ಕೊಳ್ಳಿ, ಎಷ್ಟು ಜೊತೆ ಚಪ್ಪಲಿ ತೆಗಿಸ್ತೀರಾ ನೀವು? ಒಂದು 8-10 ಜೊತೆ ನೋಡಿ ಸೆಲೆಕ್ಟ್ ಮಾಡಿ ಅದನ್ನು ಕೆಳಗಡೆ ಹಾಕಿ ಪಕ್ಕದಲ್ಲಿರೋನಿಗೆ ಗುರು ಇದನ್ನು ಹಾಕ್ಕೊಳ್ಳೇನೋ ಚೆನ್ನಾಗಿದೆಯೇನೋ ಅಂತೆಲ್ಲ ಕೇಳಿ ಆಮೇಲೆ ಸೆಲೆಕ್ಟ್ ಮಾಡಿ ಅದೆಷ್ಟು 2,000ನೋ 1,500ನೋ 3,000ನೋ ಇರುತ್ತೆ ಕೊಟ್ಟು ಆ ಥರ ಸೆಲೆಕ್ಟ್ ಮಾಡ್ತಾ ಬರ್ತೀರಲ್ವಾ? ಕೋಟ್ಯಾಂತರ ರೂಪಾಯಿ ಯಾಕೆ ಸಿನಿಮಾ ಮಾಡೋವಾಗ ನೀವು ಯಾಕೆ ಒಂದು 10 ಜನದ ಹತ್ರ ಕತೆ ಕೇಳಲ್ಲ, 10 ಜನ ಡೈರೆಕ್ಟರ್ಗಳನ್ನ ಭೇಟಿ ಆಗಲ್ಲ, 10 ಥರ ಸ್ಕ್ರಿಪ್ಟ್ ಕೇಳಲ್ಲ? ಬ್ಲೈಂಡಾಗಿ ಅಡ್ವಾನ್ಸ್ ಕೊಟ್ಬಿಡೋದು, ಎಲ್ಲ ಒಂದು ಕಡೆ ರೂಮ್ ಹಾಕ್ಬಿಟ್ಟು ಶೋಕಿ ತೀರ್ಸ್ಕೊಳ್ಳೋದು, ಸಿನಿಮಾ ಮಾಡಿಬಿಡೋದು. ಅದೇನಾಗುತ್ತೆ? ಅದಕ್ಕೆ ಹಿಂದೆ ಭಾಳ ಕತೆಗಳಿದ್ದಾವೆ, ಏನೇನಾಗಿರ್ತವೆ ಅಂತ. ದರಿದ್ರ ಅಂದರೆ ದರಿದ್ರ, ಅದು ಹೇಳಲೇಬಾರ್ದು, ಅಷ್ಟು ಹೊಲಸು. ಆ ಡೈರೆಕ್ಟರ್ ಮಾತ್ರ ಒಂದು ಕಾರ್ ತಗೊಂಡಿರ್ತಾನೆ, ಒಂದು ಅಪಾರ್ಟ್ಮೆಂಟ್ ತಗೊಂಡಿರ್ತಾನೆ, ಎರಡೆರಡು ಮೊಬೈಲ್ ಇಟ್ಕೊಂಡು ನಮ್ಮ ಮುಂದೆನೇ ಹಿಂಗೆ ತಿರ್ಗಿಸ್ಕೊಂಡು ಹೋಗ್ತಿರ್ತಾನೆ, ಯಾರೋ ಗೊತ್ತಿಲ್ಲ ನೀವು ಅನ್ನೋ ಥರ.
ಈ ಥರ ಡೈರೆಕ್ಟರ್ಗಳು ಬಂದಿದ್ದಾರೆ, ಆ ಥರ ಪ್ರೊಡ್ಯೂಸರ್ಗಳು ಬಂದಿದ್ದಾರೆ. ಆ ಹೀರೋಯಿನ್ಗಳಂತೂ ಯಪೋ ರಾಮ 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 ನೋಡೋಕ್ಕಾಗಲ್ಲ ಒಬ್ಬರು. ಶೋರೂಮಲ್ಲಿ ಜೀವ ಇಲ್ದ ಬೊಂಬೆಗಳಿಗೆ ಡ್ರೆಸ್ ಹಾಕಿ ನಿಲ್ಸಿದ್ರೆ ಆ ಡ್ರೆಸ್ ಚೆನ್ನಾಗಿ ಕಾಣ್ತಿರ್ತಲ್ಲ ಅಷ್ಟೇ, ಲೈಫ್ ಇಲ್ಲ ಯಾರ ಮುಖದಲ್ಲೂ, ಆ್ಯಕ್ಟಿಂಗೇ ಬರಲ್ಲ. ಈ ಥರದವ್ರನ್ನೆಲ್ಲ ಕರ್ಕೊಂಬಂದು ಮಾಡಿದ್ರೆ ಅವ್ರನ್ನ ಕೆಲವು ಮೀಡಿಯಾಗಳವ್ರು ಕರ್ಕೊಂಡೋಗಿ ಕೂರಿಸ್ಬಿಟ್ಟು ಸೆಲೆಬ್ರಿಟಿ ಸೆಲೆಬ್ರಿಟಿ ಅಂತ ಬೇರೆ ಅದನ್ನು ಬೇರೆ ತೋರಿಸ್ತಾ ಇರ್ತಾರೆ. ನಮ್ಮ ಮನೆಗಳಲ್ಲಿ ನೋಡ್ರಿ, ಅವಳು ಇನ್ನೂ ಒಂದು ಪಿಕ್ಚರ್ ಮಾಡಿಲ್ಲ, ಅವಳು ಸೆಲೆಬ್ರಿಟಿ ಅಂತ ಅಲ್ಲಿ ಕೂರಿಸ್ತಾರೆ. ನೀವು ಇಷ್ಟು ವರ್ಷ ಸಿನಿಮಾದಲ್ಲಿ ಇದ್ರೆ ನೀವು ಯಾರು ಕರೆಯೋದೇ ಇಲ್ಲ ಅಂತ ನಮ್ಮ ಮೂತಿ ತೀರ್ತಾರೆ. ಇದು ಬೇಕಾ ನಮಗೆ? ನಾವು ಮಾಡಿದಾಗ ಸಿನಿಮಾಗಳು ನಮ್ಗೆ ಮೀಡಿಯಾನೇ ಇಲ್ಲ, ಉದಯ TV ಬಿಟ್ಟರೆ ಬೇರೆ ಚಾನೆಲ್ಲೇ ಗತಿ ಇಲ್ಲ. ಈ ಥರ ಎಲ್ಲ ಜೀವನ ನೋಡ್ಕೊಂಡು ಬಂದಿದ್ದೀವಿ. ಸಿನಿಮಾಗಳು ಮಾಡೋವಾಗ ಕಂಟೆಂಟ್ ಓರಿಯೆಂಟೆಡ್, ನೀವು ಹೊಸಬನ್ನ ಹಾಕೊಳ್ಳಿ. ಇವತ್ತು ನಾನು ತೆಲುಗು ಇಂಡಸ್ಟ್ರಿನಲ್ಲಿ, ತಮಿಳು ಇಂಡಸ್ಟ್ರಿನಲ್ಲೆಲ್ಲ ಸ್ಕ್ರಿಪ್ಟ್ ವರ್ಕಿಗೆ ಹೋಗ್ತಾನೆ ಇರ್ತೀನಿ. 6 ತಿಂಗಳಿಗೆ ಒಂದು ಸಿನಿಮಾನಾದರೂ ಸಿಗುತ್ತೆ, ಹೋಗೇ ಹೋಗ್ತೀನಿ. ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಕೂತಿದ್ದು ಬರ್ತೀನಿ, ಸ್ಕ್ರಿಪ್ಟ್ ಮಾಡಿ ಒಳ್ಳೆ ಸಂಬಳನೂ ಕೊಡ್ತಾರೆ, ಜೀವನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಯಾಕೆ ಆ ಕೆಲಸ ಮಾಡಲ್ಲ ನೀವು? ಇಲ್ಲಿ ಯಾಕೆ ಒಳ್ಳೆ ಸ್ಕ್ರಿಪ್ಟ್ಗಳು ತಯಾರಿ ಮಾಡಲ್ಲ? ಅವನೇನೋ ಹೇಳ್ದ, ಏನೋ ಕೇಳ್ದ, ಏನೋ ಒಂದು ಪಿಕ್ಚರ್ ಮಾಡ್ದ ಅಷ್ಟೇ. ಅವನು ಹೀರೋಗೆ ದುಡ್ಡು ಬರುತ್ತೆ, ತಗೊಂಡೋಗ್ತಾನೆ. ಅವ್ನ ಹುಡುಗ ಯಾರೋ ಒಬ್ಬ, ಅವನು ಹಿಂದೆ ಮುಂದೆ ಬೇಕಾಗಿಲ್ಲ, ಅವ್ನು ಏನನ್ನ ಹಾಕೊಳ್ಳಿ ನಂಗೆ ದುಡ್ಡು ಬಂತಾ. ಆ ಹೀರೋಯಿನ್ನು ಅಷ್ಟೇ, ನಂಗೆ ದುಡ್ಡು ಬಂತಾ. ನಿಮ್ಮ ಹತ್ರ ಕೆಲಸ ಮಾಡೋರು ಅಷ್ಟೇ, ನಮಗೆ ದುಡ್ಡು ಬಂತಾ, ಶೂಟಿಂಗ್ ನಡೀತಾ, ಬಾಟ ಬಂತಾ, ಅಷ್ಟೇ ಯೋಚನೆ ಮಾಡ್ತಾರೆ ವಿನಃ ಈ ಸಿನಿಮಾ ಸಕ್ಸಸ್ಗೆ ಏನು ಮಾಡಬೇಕು ಅನ್ನೋ ಸೂತ್ರನ ಇಟ್ಕೊಂಡು ಯಾರು ಸರಿಯಾಗಿ ಸಿನಿಮಾ ಮಾಡ್ತಾಯಿಲ್ಲ. ಎಷ್ಟು ಥರ ಕತೆಗಳು ಮಾಡ್ಬೋದು ಗೊತ್ತೇನ್ರಿ? ಲವ್ ಸ್ಟೋರಿಗಳು ಬೇಕಾ, ಆ್ಯಕ್ಷನ್ಗೆ ಬೇಕಾ, ಕ್ರೈಮ್ ಬೇಕಾ, ಸಸ್ಪೆನ್ಸ್ ಬೇಕಾ, ದೆವ್ವ ಭೂತ ಪಿಶಾಚಿಗಳದ್ದು ಬೇಕಾ, ಮಾಟ ಮಂತ್ರಗಳದ್ದು ಬೇಕಾ, ಎಷ್ಟು ವೆರೈಟಿ ಕತೆಗಳು ಬೇಕೋ ಅಷ್ಟು ವೆರೈಟಿ ಕತೆಗಳು ಕೂತ್ಕೊಂಡು ಯೋಚನೆ ಮಾಡಿದ್ರೆ ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ ಬರುತ್ತೆ. ಯೋಚನೆ ಮಾಡೋ ಶಕ್ತಿನೇ ಕಳ್ಕೊಂಬಿಟ್ಟಿದ್ದಾರೆ ಈಗ. ಕೂತ್ಕೊಂಡು ತಪಸ್ಸು ಮಾಡಿದ್ರೆ ದೇವರೇ ಇಳೀತಿದ್ದಂತೆ ಒಂದು ಜಮಾನದಲ್ಲಿ. ಕೂತ್ಕೊಂಡು ಯೋಚನೆ ಮಾಡಿದ್ರೆ ಒಂದು ಒಳ್ಳೆ ಕತೆ ಹೊಳಿ ಅಲ್ವಾ ನಿಮಗೆ? ಯಾರೂ ಕೆಲಸ ಮಾಡ್ತಾಯಿಲ್ಲ, ಎಲ್ಲ ದುಡ್ಡಿನಾಸೆ, ಜೇಬು ತುಂಬ್ಕೊಂಡು ಓಡೋಗ್ಬಿಡ್ಬೇಕು. ಪ್ರೊಡ್ಯೂಸರ್ ಏನನ್ನ ಹಾಳಾಗೋಗ್ಲಿ, ಅವಳೇನನ್ನ ಆಗೋಗ್ಲಿ, ಇವನೇನಾಗಲಿ, ಸಿನಿಮಾ ಏನನ್ನಾಗಲಿ. ಎಷ್ಟೋ ಜನ ಪ್ರೊಡ್ಯೂಸರ್ಗಳು ನನ್ನ ಹತ್ರ ಕಂಪ್ಲೇಂಟ್ ಮಾಡಿದ್ದಾರೆ, ನೋಡಿ ಸರ್ ನಮ್ಮ ಡೈರೆಕ್ಟ್ರು ಇಲ್ಲ, ನಮ್ಮ ಹೀರೋಯಿನ್ನು ಬಂದಿಲ್ಲ, ಪ್ರಮೋಷನ್ಗೆ ಯಾರೂ ಬಂದಿಲ್ಲ, ಅವನು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ ಸರ್ ಅಂತ. ಇನ್ನೊಬ್ಬ ದೊಡ್ಡ ಡೈರೆಕ್ಟ್ರೇ, ಅವನನ್ನು ಒಂದು ಸಿನಿಮಾ ಮಾಡಿದ್ದಾನೆ, 4.5 ಕೋಟಿ ಅಂತ ಹೇಳ್ಬಿಟ್ಟು 7.5 ಕೋಟಿ ಮಾಡಿದ್ದಾನೆ. ಸಿನಿಮಾ ರಿಲೀಸ್ ದಿವಸ ಸಿಂಗಾಪುರಲ್ಲಿ ಆ ಹೀರೋಯಿನ್ ಜೊತೆ ಹೋಗಿದ್ದಾನಂತ ಅವನು. ಇದು ಅವನ ಪ್ರೊಡ್ಯೂಸರ್ ನನ್ನ ಫ್ರೆಂಡು, ಅವನು ಹೇಳ್ದ ನನಗೆ, ನೋಡೋ ಹಿಂಗಿದೆ ಇವನ ಸಮಾಚಾರ ಅಂತ. ನೀನು ತಾನಪ್ಪ ಸೆಲೆಕ್ಟ್ ಮಾಡ್ಕೊಂಡಿದ್ದು ಅಂದೆ. ಇಲ್ಲ ಕಣೋ, ನಾನು ಸೆಲೆಕ್ಟ್ ಮಾಡಲಿಲ್ಲ, ನೋಡೋ ಅಲ್ಲಿ ಇವನು ಯಾವನೋ ಅಯೋಗ್ಯ ಪ್ರೊಡ್ಯೂಸರ್ ನನಗೆ ಅವನು ಸಜೆಸ್ಟ್ ಮಾಡ್ದೆ, ಅವನ ಮಾತು ಕೇಳ್ಕೊಂಡು ನಾನು ಹಾಳಾಗೋದೆ ಅಂತ. ಏನು ಮಾಡ್ತೀರಿ ಇಂಥವ್ರನ್ನೆಲ್ಲ ಇಟ್ಕೊಂಡು? ಯೋಚನೆ ಮಾಡಬೇಕಾಗಿರೋದು ನಿರ್ಮಾಪಕನಾದವನು ಒಬ್ಬನೇ. ಅವನು ಫಸ್ಟು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಯಾವುದು ಚಿನ್ನ ಯಾವುದು ತಗಡು ಅಂತ.
ಅವನು ಡೈರೆಕ್ಟ್ರು ಅಂತ ಹೇಳ್ದೆ ಸರ್, ಏನೋ ಕರೆದು ಕೊಟ್ಬಿಟ್ಟೆ ಅಂತ ಆಮೇಲೆ ಹೇಳ್ತಾಯಿದ್ರು. ಅಲ್ಲ ರೀ, ಚಿನ್ನ ತೊಟ್ಟವನು ಆಚಾರ್ಯನೇ, ಕಬ್ಬಣ ತೊಟ್ಟವನು ಆಚಾರ್ಯನೇ, ಮರ ಕುಟ್ಕನು ಮರ ಕೆತ್ತನೆ ಮಾಡೋನು ಆಚಾರ್ಯನೇ, ಈ ಥರ ಒಂದು 5-6 ಥರ ಆಚಾರ್ಯಗಳಿದ್ದಾರೆ. ನೀವು ಏನು ಮಾಡೋಕೆ ಹೊರಟಿದ್ದೀರಿ ಇಷ್ಟು ದುಡ್ಡು ಹಾಕಿ? ಚಿನ್ನ ತಾನೇ ಮಾಡಬೇಕು, ಚಿನ್ನದ ಕಸುಬುದಾರನ ಇಟ್ಕೊಬಂದು ಇಟ್ಕೋಬೇಕು. ಆಚಾರ್ಯ ಅಂತ ಬೋರ್ಡ್ ಹಾಕೋನ್ ಅಂದ ತಕ್ಷಣ ತಗೊಂಡೋಗಿ ಕಲ್ಲು ಕುಟ್ಕನ್ ಕೈಗೆ ಚಿನ್ನ ಕೊಟ್ಟರೆ ಏನಾಗುತ್ತೆ ಅದು? ನೀವು ಮಾಡಿದ ಸಿನಿಮಾ ಥರ ಆಗುತ್ತೆ ಅಂತ ಹೇಳಿದೆ ಒಬ್ರಿಗೆ. ಪ್ರಾಮಾಣಿಕ ಪ್ರಯತ್ನ ಯಾರೂ ಮಾಡ್ತಿಲ್ಲ, ಏನೋ ಒಂದು ಸಿನಿಮಾ ಮಾಡಬೇಕು ಮಾಡ್ತಾಯಿದ್ದಾರೆ. ಅದು ಎಲ್ಲಿಂದ ತರ್ತಾರೋ ದುಡ್ಡು ನನಗಂತೂ ಅರ್ಥವೂ ಆಗಿಲ್ಲ. ಇವತ್ತೂ ಕಂಟೆಂಟ್ ಸಿನಿಮಾಗಳು 1.5 ಕೋಟಿನಲ್ಲಿ 2 ಕೋಟಿನಲ್ಲಿ ಅದ್ಭುತವಾದ ಸಿನಿಮಾ ಮಾಡ್ಬೋದು. OTTಗೂ ಮಾರ್ಬೋದು, ಚಾನಲ್ಗೂ ಮಾರ್ಬೋದು, ಎಲ್ಲ ಕಡೆನೂ ರಿಲೀಸು ಮಾಡ್ಬೋದು ಸಿನಿಮಾನ. ಯೋಚನೆ ಮಾಡಿ ಮಾಡ್ಬೇಕಷ್ಟೇ. ಆ ಕಸುಬುದಾರನಿಗೆ ಗೊತ್ತಿರಬೇಕು ನಾನು ಏನು ಮಾಡ್ತಾಯಿದ್ದೀನಿ ಅಂತ. ನನಗೆ ಇಷ್ಟು ಬಡ್ಜೆಟ್ ಹೇಳಿದ್ದಾನೆ, ಇಷ್ಟು ಬಡ್ಜೆಟಲ್ಲಿ ನಾನು ಎಷ್ಟು ಚಿನ್ನ ತಗೋಬೋದು, ಏನು ಮಾಡ್ಬೋದು ಅಂತ. ದೊಡ್ಡ ಕಿರೀಟ ಮಾಡ್ತೀನಿ ಅಂತ ಸುಳ್ಳು ಹೇಳೋಕ್ಕಾಗಲ್ಲ ಅಲ್ವಾ? 100 ಗ್ರಾಮ್ ಚಿನ್ನದಲ್ಲಿ ಒಂದು ಒಳ್ಳೆ ಅದ್ಭುತವಾದ ನೆಕ್ಲೆಸ್ ಮಾಡಿಕೊಡ್ಬೋದು. 10 ಗ್ರಾಮ್ ಚಿನ್ನ ಕೊಟ್ಟರೆ ಅದರಲ್ಲಿ ಒಂದೊಳ್ಳೆ ಬ್ಯೂಟಿಫುಲ್ ರಿಂಗ್ ಮಾಡಿ ಹಾಕ್ಬೋದು. ಇಲ್ಲ ನಾನು ಕಿರೀಟ ಮಾಡ್ತೀನಿ ಅಂದರೆ ಇದೇ ಆಗೋದು, ತಗಡೆದ್ದು ಹೋಗ್ತದೆ. ಅದಕ್ಕೋಸ್ಕರ ನಿರ್ಮಾಪಕರಾದವರು ಈ ಸಿನಿಮಾಗಳು ಮಾಡೋದ್ರ ಬಗ್ಗೆ ಭಾಳ ಎಚ್ಚರಿಕೆಯಿಂದ ಇರಬೇಕು. ನಾನು ಎಲ್ಲ ಥರ ಎಜುಕೇಟೆಡ್ ನಿರ್ಮಾಪಕರು ಬೇಕು ಅಂದೆ. ಎಜುಕೇಟೆಡ್ ನಿರ್ಮಾಪಕರು ಅಂದರೆ ಯಾರು? MBBS, IAS, IPS ಓದಿರೋಲ್ಲ ಸ್ವಾಮಿ. ಸಿನಿಮಾ ಎಜುಕೇಷನ್ ಬೇಕು. ಸಿನಿಮಾ ಬಗ್ಗೆ ಕರೆಕ್ಟಾಗಿ ಓದಿ ತಿಳ್ಕೊಂಡು ಬಂದು ಸಿನಿಮಾ ಮಾಡಿದ್ರೆ ಗೆಲ್ತಾರೆ. ಪ್ರೊಡಕ್ಷನ್ ಹುಡುಗರು ಕಾಫಿ ಟೀ ಊಟ ತಿಂಡಿ ಕೊಡ್ತಿದ್ದವರು ಪ್ರೊಡ್ಯೂಸರ್ಗಳಾಗಿ ಗೆದ್ದು ಕೋಟಿಗಟ್ಟಲೆ ಆಸ್ತಿ ಮಾಡಿದ್ದಾರೆ. ಆಫೀಸಲ್ಲಿ ಕಾಫಿ ಬಾಯ್ ಆಗಿದ್ದವರು ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳಾಗಿದ್ದಾರೆ. ಬನ್ನಿ ನನ್ನ ಎದುರುಗಡೆ ತೋರಿಸ್ತೀನಿ ಎಲ್ಲರನ್ನೂ, ಯಾರ್ಯಾರು ಏನೇನು ಮಾಡ್ತಿದ್ರು, ಹೆಂಗೆ ಹೆಂಗೆ ಉದ್ಧಾರ ಆಗಿದ್ದಾರೆ ಅಂತ. ಅವರು ಆ ಆಫೀಸಲ್ಲಿ ಕೆಲಸ ಮಾಡೋವಾಗ ಸಿನಿಮಾನ ಸ್ಟಡಿ ಮಾಡಿದ್ರು, ಒಬ್ಬ ಡೈರೆಕ್ಟರ್ನ ಸ್ಟಡಿ ಮಾಡಿದ್ರು, ಒಂದು ಕಥೆನ ಸ್ಟಡಿ ಮಾಡಿದ್ರು, ಅವ್ರು ಸಿನಿಮಾ ಮಾಡಿದ್ರು. ಇವತ್ತು ಗೆಲ್ತಿದ್ದಾರೆ ಅವರೆಲ್ಲ. ರೀಮೇಕ್ ಮಾಡೋಕ್ಕೋಗಿ ಒಡ್ಸ್ಕೊಂಡಿರೋರು ಒಂದಿಬ್ಬರಿದ್ದಾರೆ, ನಾನು ಮಹಾನ್ ಅಂತ. ಬಿಡಿ ಅದೆಲ್ಲ ನಿಧಾನವಾಗಿ ಯೋಚನೆ ಮಾಡಿ ಬುದ್ಧಿವಂತ ನಿರ್ದೇಶಕರುಗಳನ್ನ ಇಟ್ಕೊಂಡು ಮಾಡಿ. ಇದನ್ನು ಯಾರೂ ಬದಲಾಯಿಸೋಕ್ಕಾಗಲ್ಲ. ನಾವು ಬದಲಾಯಿಸ್ಬಿಡ್ತೀವಿ, ನಾವು ಯಂಗ್ ಜನ್ರೇಷನ್ನು, ನಾವು ಹಂಗೆ ನಾವು ಹಿಂಗೆ ಅಂದರೆ ಎಲ್ಲ ಪೆಂಗೆ ಆಗೋದು, ಪ್ರೊಡ್ಯೂಸರ್ ಬಾಯಿಗೆ ಹಿಂಗೆ. ಅದೆಲ್ಲ ಆಗದೆ ಇರೋ ಕತೆ. ಸರಿ, ನಮ್ಮ ಕತೆಗೆ ಬಂದರೆ ಅವ್ರನ್ನ ಬಿಟ್ಟು ಅವ್ರನ್ನ ಬಿಟ್ಟು ಇವ್ರು ಯಾರು ಆಯಿತು, ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಅವ್ರು ಯಾರು, ಅದು ಇತಿಹಾಸ. ಅದಾದಮೇಲೆ ಸುಮಾರು ಒಂದು 20-25 ಸಿನಿಮಾಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಎಲ್ಲ ಮಾಡ್ಕೊಂಡು ತಮಿಳ್ನಾಡು, ಆಂಧ್ರ, ಕರ್ನಾಟಕ ಮೂರು ಕಡೆ ಕೆಲಸ ಮಾಡಿಕೊಂಡು ಆರಾಮಾಗಿದ್ದೀವಿ. ಈಗ ಮತ್ತೆ ಕನ್ನಡ ಸಿನಿಮಾ ಒಂದು ಮಾಡಬೇಕು ಅಂತ ಒಂದೆರಡು ಕತೆ ರೆಡಿ ಮಾಡಿದ್ದೀನಿ. ಇಬ್ಬರು ಪ್ರೊಡ್ಯೂಸರ್ಸು ರೆಡಿಯಾಗಿದ್ದಾರೆ, ಮಾಡ್ತೀನಿ. ಒಳ್ಳೆ ದಿನ ಮುಹೂರ್ತ ನೋಡಿಕೊಂಡು ಒಳ್ಳೆ ಆರ್ಟಿಸ್ಟ್ಗಳನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಮಾಡಿ ಪ್ರೂವ್ ಮಾಡ್ತೀನಿ, ಹೊಸಬ್ರನ್ನ ಹಾಕೊಂಡೆ ಪ್ರೂವ್ ಮಾಡ್ತೀನಿ ನಾನು. ಮತ್ತೆ ನಾನು ಫಸ್ಟ್ ಪಿಕ್ಚರ್ ಮಾಡಿದಾಗಲೂ ಹೊಸಬ್ರನ್ನೇ ಹಾಕಿದ್ದು, ಈಗಲೂ ಹೊಸಬ್ರನ್ನ ಹಾಕೊಂಡೆ ನಾನು ಮಾಡ್ತೀನಿ ಸಿನಿಮಾನ, ಪ್ರೂವ್ ಮಾಡ್ತೀನಿ. ಸ್ಕ್ರೀನ್ ಮೇಲೆ ಮಾತಾಡುತ್ತೆ ಸಿನಿಮಾ, ನಾನು ಮಾತಾಡೋದಲ್ಲ. ನನ್ನ ಕತೆ ಮಾತಾಡುತ್ತೆ, ಸ್ಕ್ರಿಪ್ಟ್ ಮಾತಾಡುತ್ತೆ, ಸಿನಿಮಾ ಮಾತಾಡುತ್ತೆ. ಒಂದು ಸಿನಿಮಾ ಮಾಡಿದ್ರೆ ಆ ಟೈಟ್ಲು ಜನಗಳಿಗೆ ಹಿಂಗೆ ತಲೆ ಎತ್ತಿ ನೋಡೋಂಗಿರ್ಬೇಕು, ಅದು ಒಳ್ಳೆ ಪೋಸ್ಟರ್ ಆಗಿರಬೇಕು. ಆ ಪೋಸ್ಟರ್ನ ನೋಡಿದ್ರೆ ಥಿಯೇಟ್ರ್ ಕೌಂಟ್ರಿಗೆ ಬರೋಂಗಿರ್ಬೇಕು. ಥಿಯೇಟ್ರ್ ಕೌಂಟ್ರಲ್ಲಿ ಟಿಕೆಟ್ ತಗೊಂಡು ಥಿಯೇಟ್ರ್ ಒಳಗಡೆ ಹೋದ್ಮೇಲೆ ಸ್ಕ್ರೀನ್ ಮೇಲೆ ಸಿನಿಮಾ ಮಾತಾಡಬೇಕು. ಆವಾಗಲೇ ನಿಮ್ಮ ಸಿನಿಮಾ ಗೆಲ್ಲೋಕ್ಕೆ ಸಾಧ್ಯ. ಸುಮ್ಮನೆ ನಾನೇನೋ ಕೆತ್ಬಿಟ್ಟಿದ್ದೀನಿ, ನಾನು ಕಿಸ್ಬಿಟ್ಟಿದ್ದೀನಿ ಅಂದರೆ ಏನಾಗಲ್ಲ, ಏನೇನೂ ಆಗಲ್ಲ. ಸುಮ್ಮನೆ ಬಾಯಲ್ಲಿ ಹೇಳೋದಷ್ಟು ಸುಲಭ ಅಲ್ಲ ಒಂದು ಸ್ಕ್ರಿಪ್ಟ್ ಮಾಡೋದು, ಒಂದು ಕತೆ ಮಾಡೋದು. ನೀವು ಎಷ್ಟು ಒಂದು 15 ಸುಮಾರು ನಾನು ನೋಡ್ದಂಗೆ 5-6 ಸಾವಿರ ಸಿನಿಮಾ ನೋಡಿದ್ದೀನಿ ರೀ. ಬಂತು ಹೋಯ್ತು, ಬಂತು ಹೋಯ್ತು, ಬಂತು ಹೋಯ್ತು, ಬಂತು ಹೋಯ್ತು. 15 ವರ್ಷದಿಂದ 300 ಸಿನಿಮಾ, 400 ಸಿನಿಮಾ, 250 ಸಿನಿಮಾ ವರ್ಷಕ್ಕೆ. ಯಾವುದು ಓಡ್ತಾ ಇದೆ ಹೆಸ್ರುಗಳು ಹೇಳಿ ನೋಡೋಣ. ಒಳ್ಳೆ 4 ಸಾಂಗ್ ಹೇಳಿ ನೋಡೋಣ ಒಂದು 10 ವರ್ಷದಲ್ಲಿ. ಏನೂ ಮಾಡೋಕ್ಕಾಗಲ್ಲ. ಸಿನಿಮಾ ಮಾಡೋದು ಅಷ್ಟು ಸುಲಭ ಅಲ್ಲ ಸ್ವಾಮಿ, ಭಾಳ ಕಷ್ಟ ಇದೆ. ದಯವಿಟ್ಟು ಯೋಚನೆ ಮಾಡಿ ಸಿನಿಮಾ ಮಾಡಿ. ಸಿನಿಮಾ ಮಾಡಿಬಿಟ್ಟು ಯೋಚನೆ ಮಾಡಬೇಡಿ. ಅದಕ್ಕೆ ಅಂತ ಕೆಲವರು ಇದ್ದಾರೆ, ವಿಷಯ ತಿಳ್ಕೊಂಡಿರೋರು, ಡಿಸ್ಟ್ರಿಬ್ಯೂಟರ್ಗಳಾಗಿರ್ಬೋದು, ಎಕ್ಸಿಬಿಟರ್ಗಳಾಗಿರ್ಬೋದು, ಪ್ರೊಡ್ಯೂಸರ್ಸ್ಗಳಾಗಿರ್ಬೋದು, ಕಲಾವಿದರಾಗ್ಬೋದು, ತಂತ್ರಜ್ಞರಾಗಿರ್ಬೋದು. ಅವ್ರನ್ನೆಲ್ಲ ಕರೆದು ಕೂರಿಸ್ಕೊಂಡು ಒಂದು ಕಾಫಿನೋ ಒಂದು ಟೀನೋ ಕುಡಿಸಿ ಕೇಳಿ, ಸಾರ್ ನಾನು ಹಿಂಗೆ ಅಂದ್ಕೊಂಡಿದ್ದೀನಿ ನೋಡಿ, ಹಿಂಗೆ ಒಬ್ಬನು ಸಿಕ್ಬಿಟ್ಟಿದ್ದಾನೆ ಡೈರೆಕ್ಟ್ರು, ನನ್ನ ತಲೆ ತಿಂತಾ ಇದ್ದಾನೆ ಅಥವಾ ನನ್ನ ಪ್ರಾಣ ತಿಂತಿದ್ದಾನೆ, ಮಾಡಲಾ ಬೇಡವಾ ಏನು ಎತ್ತ ಅಂತ ತಿಳ್ಕೊಳ್ಳಿ. ಅವ್ರು ಯಾರನ್ನಾದರೂ ಒಳ್ಳೆ ಸರ್ ಇವ್ರು ಒಳ್ಳೆ ಡೈರೆಕ್ಟ್ರು, ಇವ್ರನ್ನ ಇಟ್ಕೊಂಡು ಮಾಡಿ ಅಂತೇಳಿ ನೋಡಿ, ಅವ್ರ ಹಿಸ್ಟ್ರಿ ತಗೊಳ್ಳಿ, ಅವ್ರ ಬಯೋಡಾಟಾ ತಗೊಳ್ಳಿ, ನೋಡಿ ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಮಾಡಿ. ಇದು ನಾನು ನಿರ್ಮಾಪಕರಿಗೆ ಕೈ ಮುಗಿದು ಕೇಳ್ಕೊಳ್ಳೋ ಅಂಥ ಒಂದು ವಿಷಯ. ಚೆನ್ನಾಗಿ ಯೋಚನೆ ಮಾಡಿ ಸಿನಿಮಾ ಮಾಡಿ, ಗೆಲ್ತೀರ.